ಸ್ನೇಹಿತರೆ, ಇವತ್ತು ರಾಜ್ಯ ಸರ್ಕಾರ ಏಕಾಏಕಿಯಾಗಿ ಚುನಾವಣೆ ಮುಗೀತಿದ್ದಂಗೆನೆ ಇವತ್ತೇನು ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿದೆ, ಅದನ್ನ ಎಸ್ ಯು ಸಿ ಐ ಪಕ್ಷ ಇವತ್ತು ರಾಜ್ಯದಾದ್ಯಂತ ರಾಜ್ಯವ್ಯಾಪಿ ಪ್ರತಿಭಟನೆ ಮಾಡ್ತಾ ಇದೆ. ಇದು ಜನರ ಒಂದು ಗಾಯದ ಮೇಲೆ ಮತ್ತೊಂದು ಬರೆ ಎಳೆದಂತಾಗಿದೆ. ಈಗ ತಾನೇ ಎಲ್ಲ ಜನರು ಅಪಾರ ಹಣನ ಫೀಸ್ ರೂಪದಲ್ಲಿ ಮಕ್ಕಳಿಗೆ ಕಟ್ಟಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಪೆಟ್ರೋಲ್ ಡೀಸೆಲ್ ದರ ಏರಿಸಿದರೆ ಇದರ ಮೂಲಕ ಸಂಪೂರ್ಣವಾಗಿ ಎಲ್ಲ ಒಂದು ಅಗತ್ಯ ವಸ್ತುಗಳ ಮೇಲೆ ಕೂಡ ಇದರ ಪರಿಣಾಮ ಬೀಳತ್ತೆ. ಎಲ್ಲಾ ವಸ್ತುಗಳು ಕೂಡ ದುಬಾರಿ ಆಗತ್ತೆ. ಆದ್ರಿಂದ ಪೆಟ್ರೋಲ್ ಡೀಸೆಲ್ ದರ ಏರಿಕೆನ ಈ ಕೂಡಲೇ ಹಿಂಪಡಿಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ. ಇದರ ಮೂಲಕ ಎಸ್ ಯು ಸಿ ಐ ಜಿಲ್ಲಾ ಸಮಿತಿ ಸದಸ್ಯೆ ಬಿ ನಾಗಮ್ಮಾಳ್.